Hello everyone, welcome back to my channel. ಈಗ ನಾನ್ ವೆಜ್ ಪ್ರಿಯರು ಅಂದಿದ ತಕ್ಷಣವೇ ಚಿಕನ್ ಎಲ್ರಿಗೂ ತುಂಬ ಇಷ್ಟವಾದದ್ದು. ಅದರಲ್ಲಿ ಏನು ವೆರೈಟಿ ಮಾಡಿದ್ರೂ ಅಲ್ಟಿಮೇಟಾಗೇ ಇರುತ್ತೆ. ಸೊ ಹಾಗಾಗಿ ನಾನು ಇವತ್ತು ಮಾಡ್ತಾಯಿರೋ ರೆಸಿಪಿ ಬಂದು ಹಳೇ ಕಾಲದ chicken masala ಮಾಡ್ತಾಯಿದ್ದೀನಿ. ಈಗ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಮಾಡ್ತಿದ್ರಲ್ವ, ಸೊ ಅದೇ ಥರನೇ ಗರಂ ಮಸಾಲ, ಅದೇ ಈಗ ಅಂಗಡೀಲಿ ಸಿಗುತ್ತಲ್ಲ ಗರಂ ಮಸಾಲ, chicken masala ಯೂಸ್ ಮಾಡ್ದಿರ ಮನೇಲಿ ಸಿಗೋಂಥದ್ದನ್ನೇ ಹಾಕಿ ಮಾಡುವಂಥ chicken masala. ಈ ರೆಸಿಪಿ ಬಂದು ತುಂಬ ಈಸಿಯಾಗೇ ಇರುತ್ತೆ. ಇದನ್ನು ಚಪಾತಿ ಇರ್ಬೋದು, ಮುದ್ದೆಗೆ ಮತ್ತು ಅಕ್ಕಿ ರೊಟ್ಟಿಗೆ, ಇಡ್ಲಿ ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಈಗ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ ಮತ್ತು ಸೋಂಪು ಇಷ್ಟೇ ಇದಕ್ಕೆ ಮಸಾಲ ಅಂತ ನಾನು ಆ್ಯಡ್ ಮಾಡೋದಿಲ್ಲಿ. ಅದ್ರ ಜೊತೆಯಲ್ಲಿ ಒಂದು ಆನಿಯನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಮೀಡಿಯಮ್ ಸೈಜ್ ಇರೋಂಥ ಆನಿಯನ್ನ ಹಾಕ್ಕೊಂಡಿರೋಂಥದ್ದು. ತುಂಬ ಆನಿಯನ್ ಎಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ, ಒಂದೇ ಸಾಕು ಮೀಡಿಯಮ್ ಸೈಜು ½ kg ಚಿಕನ್ನಿಗೆ. ಸೊ ಈಗ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗ್ಬೇಡಿ, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಆಗ ಕರೆಕ್ಟಾಗಿ ಎಲ್ಲ ಕಡೆಯೂ ಫ್ರೈ ಆಗುತ್ತೆ. ಈ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೊಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಮತ್ತು ನಿಮ್ಮ ರಿಲೇಷನ್ಸ್ಗೆಲ್ಲನೂ ಈ ವಿಡಿಯೋನ ಶೇರ್ ಮಾಡಿ. ಸೊ ಈಗ ನಾನು ಒಂದು ಸ್ವಲ್ಪ ಜೀರಿಗೆ, ಮೆಣಸು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು. ಹಾಗೆಯೇ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಇಲ್ಲಿ. ಹಾಕ್ಕೊಂಡು ಮತ್ತು ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಈಗ ಫ್ರೈ ಮಾಡ್ತಾಯಿದ್ದೀನಿ. ಇದೆಲ್ಲ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದು ಪದಾರ್ಥಗಳು ಹಾಗೇನೆ ಒಂದೊಂದು ಹೈ ಫ್ಲೇಮಲ್ಲಿ ಮಾಡಬೇಕಾಗತ್ತೆ, ಕೆಲವೊಂದು ಲೋ ಫ್ಲೇಮ್ ಇರುತ್ತೆ, ಒಂದೊಂದು ಮೀಡಿಯಮ್ ಫ್ಲೇಮ್ ಇರುತ್ತೆ. ಸೊ ಆದಷ್ಟು ಈ ಥರ ಫ್ರೈಗಳ ಮೇಲೆ ಮಾಡ್ತೀವಲ್ವ ನಾವು, ಆನಿಯನ್ ಫ್ರೈ ಎಲ್ಲ ಹುರ್ಕೊಳ್ತೀವಲ್ಲ, ಇದೆಲ್ಲನೂ ಲೋ ಫ್ಲೇಮಲ್ಲೇ ಮಾಡಿ ತುಂಬಾ ಟೇಸ್ಟಾಗಿ ಬರುತ್ತೆ. ಸೊ ಈಗ ಇದಕ್ಕೆ ನಾನು ಕೋಕೋನಟ್ ತೆಂಗಿನ ತುರಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ತೆಂಗಿನ ತುರಿ ಹಾಕಿದ್ಮೇಲೆ ಜಾಸ್ತಿ ಫ್ರೈ ಏನು ಬೇಡ. ಸೊ ಈಗ ಇದು ಫ್ರೈ ಎಲ್ಲ ಆಯಿತು. ಇದು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಈಗ ಇದರಲ್ಲಿ ತಳ ದಪ್ಪ ಇರೋಂಥ ಪಾತ್ರೆ ಯಾವ್ದು ಬೇಕಾದ್ರೂ ತೊಗೋಬೋದು, ಕಡಾಯಿ ತೊಗೋಬೋದು, ಕುಕ್ಕರ್ ತೊಗೋಬೋದು, ಯಾವ್ದಾದ್ರು ತೊಗೋಬೋದು. ಅದಕ್ಕೆ ಈಗ ನಾನು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ಈಗ ಅದಕ್ಕೆ ಒಂದು ಆನಿಯನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಉದ್ದುದ್ದನ್ನೇ ಕಟ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ಲು ವಿಡಿಯೋನ ವಾಚ್ ಮಾಡಿ.
ಈಗ ಆನಿಯನ್ನು ಸ್ವಲ್ಪ ಎಲ್ಲ ಫ್ರೈ ಆಗಿದೆಯಲ್ಲ, ಈಗ ಇದಕ್ಕೆ ನಾನು ಟೊಮೆಟೊ ಆ್ಯಡ್ ಮಾಡ್ಕೊಳ್ತೀನಿ. ಟೊಮೆಟೊ ಆ್ಯಡ್ ಮಾಡಿಬಿಟ್ಟು ಅಷ್ಟೇ ಅದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋದಕ್ಕೆ, ಅಂದರೆ ಸಾಫ್ಟ್ ಆಗಬೇಕು. ಹಾಗೇನೆ ಅದ್ರ ಜೊತೆಲಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಟೊಮೆಟೊ ಮೆತ್ತಗಾಯಿತು ಅನ್ನುವಾಗ ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿರೋ ಹಾಫ್ kgನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಲೇ. ಆಮೇಲೆ ಕೋಟಿಂಗ್ ಇದೆಲ್ಲ ಅದೊಂದು ಸ್ವಲ್ಪ ವೈಟ್ ಕಲರ್ ಥರ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ಅರಶಿನ ಪುಡಿ, ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಇದಷ್ಟೇ. ಇದನ್ನು ಹಾಕಿ ಒಂದು 5 to 7 minutes ಸಿಮ್ಮಲ್ಲಿಟ್ಟು ಬೇಯೋದಕ್ಕೆ ಬಿಟ್ಬಿಡೋದು. ಅಂದರೆ ಲಿಡ್ ಕ್ಲೋಸ್ ಮಾಡಿ ಒಂದು 5 to 6 minutes ಸಾಕಾಗತ್ತೆ. ಸೊ ಅದಕ್ಕೆ ಎಷ್ಟು ಬೇಕೋ ಈಗನೇ ಸಾಲ್ಟ್ ಹಾಕ್ತಾಯಿದ್ದೀನಿ, ಆಮೇಲೆ ಬೇಕಂದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಚೆನ್ನಾಗಿ ಎಲ್ಲ ಅದು ಚಿಕನ್ಗೆಲ್ಲನೂ ಮಸಾಲೆ ಅಂಟೋ ಥರ ನೀಟಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ 5 to 6 ಇಲ್ಲ 7 ಮಿನಿಟ್ಸ್ ಸಿಮ್ಮಲ್ಲಿ ಇಟ್ಬಿಡೋಣ, ಅದರಲ್ಲೇ ಬೇಯುತ್ತೆ. ಈಗ 7 ಮಿನಿಟ್ಸ್ ಆಗಿದೆ. ಇದರೊಟ್ಟಿಗೆ ನಾನು ಏನು ಮಸಾಲೆ ನಾನು ರುಬ್ಬಿಟ್ಕೊಂಡಿದ್ದೆ ಅದನ್ನು ಇಲ್ಲೇ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಬೇಯ್ತಾ ಇದೆ. ಈಗ ಒಂದು 20 ಮಿನಿಟ್ಸ್ ಹಾಗೆ ಬಿಟ್ಬಿಡಿ, ಸಿಮ್ಮಲ್ಲೇ ಮಾಡಿ, ಇದು ತುಂಬಾ ಚೆನ್ನಾಗಾಗತ್ತೆ. ಆಗ ಉಪ್ಪು ಖಾರ ಎಲ್ಲ ನೀಟಾಗಿ ಚಿಕನ್ಗೆ ಹೊಂದ್ಕೊಳ್ಳುತ್ತೆ. ಈಗ ಒಂದು 20 ನಿಮಿಷ ಆಗಿದೆ ನಾನು ಇದು ಬೇಯೋದಕ್ಕೆ ಬಿಟ್ಟು. ಸೊ ಈಗ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಮ್ಮ ಹಳೆ ಕಾಲದ ಚಿಕನ್ ಮಸಾಲ ರೆಡಿಯಾಗಿದೆ ಫ್ರೆಂಡ್ಸ್. ಸೊ ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಡಿಶ್ ಔಟ್ ಮಾಡ್ಕೊಳ್ತೀನಿ. ಅದರ ಅರೋಮಾ ಅಂತೂ ಒಳ್ಳೆಯ ಘಮ ಘಮ ಅಂತ ಎಷ್ಟು ಚೆನ್ನಾಗಿದೆ ಅಂದರೆ, ನೀವು ಇದು ಮಾಡ್ಕೊಳ್ಳಿ, ಆ ಅರೋಮಾ ಇದೆಲ್ಲ ನಿಮಗೂ ಗೊತ್ತಾಗುತ್ತೆ, ಅಷ್ಟು ಒಂಥರ ಟೆಂಪ್ಟಿಂಗಾಗಿದೆ ಈ ಚಿಕನ್ ಕರಿ ಅನ್ನೋದು. ಸೊ ಇದು ಆಪಮ್ ಜೊತೆನೂ ಅಷ್ಟೇ ತುಂಬಾ ಚೆನ್ನಾಗಿರತ್ತೆ.
ಸೊ ಈಗ ಇದನ್ನು ಡಿಶ್ ಔಟ್ ಮಾಡ್ಕೊಳ್ಳೋಣ. ನೋಡಿ, ನಾವು ಒಂದು ಗರಂ ಮಸಾಲ ಇರ್ಬೋದು, ಚಿಕನ್ ಮಸಾಲ ಏನೂ ಹಾಕಿಲ್ಲ, ಜಸ್ಟ್ ಚಕ್ಕೆ ಲವಂಗ ಅಷ್ಟೇ, ಮನೇಲಿರೋಂಥದ್ದು ಹಾಕಿ ಅಷ್ಟೇ ಮಾಡಿರೋದು. ಎಷ್ಟು ಚೆನ್ನಾಗಿದೆ ಕಲರ್ ಆಗಿರ್ಬೋದು, ಎಲ್ಲನೂ ಒಂಥರ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಟೇಸ್ಟು ಅಷ್ಟೇ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಇದನ್ನು ಮನೆಯಲ್ಲಿ ಒನ್ಸ್ ನೀವು ಟ್ರೈ ಮಾಡಿ, ಪಕ್ಕ ನೀವು ವೀಕ್ಲಿ ಒನ್ಸ್ ಇದನ್ನು ಮಾಡೇ ಮಾಡ್ಕೊಳ್ತೀರಾ. ಈ ರೆಸಿಪಿ ನಿಮ್ಮ ರೆಸಿಪಿ ಜೊತೆ ಇದು ಒಂದು ಆ್ಯಡ್ ಆಗೋದಂತೂ ಪಕ್ಕ. ಸೊ ಈ ಚಿಕನ್ ಮಸಾಲ ಏನಿದೆ, ನಾನು ಇದನ್ನು ಗೋಧಿ ಮುದ್ದೆ ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಸೊ ಈ ಗೋಧಿ ಮುದ್ದೆ ಹೇಗೆ ಮಾಡೋದು ಅಂತ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನು ವಾಚ್ ಮಾಡ್ಬೋದು. ಸೊ ಮುದ್ದೆ ಜೊತೆ ಒಂದು ಸ್ವಲ್ಪ ಆನಿಯನ್ಸ್ ಇಟ್ಕೊಂಡಿದ್ದೀನಿ. ಈಗ ನಾವು ಏನು ಚಿಕನ್ ಮಸಾಲ ಮಾಡಿದ್ವಿ ಅದನ್ನು ಈಗ ಸರ್ವ್ ಮಾಡ್ತಾಯಿದ್ದೀನಿ. Yummy yummy tasty tasty chicken masala ರೆಡಿಯಾಗಿದೆ. Thanks for watching friends.